ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ inform huduga channel. ಇವತ್ತು ನಾನು ನಿಮಗೆ ಏನು ಇನ್ಫಾರ್ಮೇಟಿವ್ ವಿಡಿಯೋ ತಂದಿದ್ದೀನಿ ಅಂದರೆ, ಈ ಪ್ಯಾರಿಸ್ ಒಲಿಂಪಿಕ್ಸ್ ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ವರ್ಷ ನಡೀತಾ ಇದೆ. ನಿನ್ನೆಯಿಂದ ನಡೀತಾ ಇದೆ, ಇಪ್ಪತ್ತಾರನೇ ತಾರೀಕಿಂದ. ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ತಿಳ್ಸೋಕೆ ಅಂತೇಳಿ ಬಂದಿದ್ದೀನಿ ಫ್ರೆಂಡ್ಸ್. ಇದು ಆ, ನಿಮಗೆ ಸಾಮಾನ್ಯ ಜ್ಞಾನವಾಗಿಯೂ ಸಹ ಆಗುತ್ತೆ, ಹಾಗೆಯೇ ಒಂದು ಒಳ್ಳೆ ಮಾಹಿತಿಯ ವಿಷಯವೂ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಕೊನೆಯ ತನಕ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮಗೇನೇ ಅನಿಸಿಕೆ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು ಫ್ರೆಂಡ್ಸ್, ಕಮೆಂಟ್ ಮಾಡಿ. ಈಗ ಹೋದ ಹೋದ ಒಲಿಂಪಿಕ್ಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಏಳು ಪದಕಗಳು ನಮ್ಮ ಭಾರತಕ್ಕೆ ತೊಲಕಿ ದೊರಕಿತ್ತು ಫ್ರೆಂಡ್ಸ್. ಅದೇ ನಮಗೆ ಒಂದು ಅದ್ಭುತ ಸಾಧನೆಯಾಗಿ ದೊರಕಿತ್ತು ಫ್ರೆಂಡ್ಸ್. ನೀವು ಹೇಳ್ಬೋದು ರಷ್ಯಾಗೆ ಇಪ್ಪತ್ತೆರಡು ಡಬಲ್ ಡಿಜಿಟಲ್ ಬರುತ್ತೆ, ಅಮೇರಿಕಕ್ಕೆ ಬರುತ್ತೆ, ಚೀನಾಗೆ ಬರುತ್ತೆ, ಆದರೆ ನಾವು ಬರೀ ಏಳು ಪದಕಕ್ಕೆ ಅದ್ಭುತ ಸಾಧನೆ ಅಂತ ಹೇಳ್ತಾ ಇದ್ದೀರಾ ಅಂತ. ಈಗ ಇತ್ತೀಚಿನ ದಿನದಲ್ಲಿ ನಾವು ಆ, ಕಳೆದ ಒಲಿಂಪಿಕ್ಸ್ಗಳಿಗೆ ಹೋಲಿಸ್ಕೊಂಡ್ರೆ ನಾವು ತರ್ತಿದ್ದೆ ಒಂದು, ಎರಡು, ಮೂರು, ಆರು ಒಲಿಂಪಿಕ್ಸ್ ಮೆಡಲ್ಗಳನ್ನ ತತ್ತಿ ತರದೇ ಹೆಚ್ಚಾಯಿತು. ಈಗ ಏಳಕ್ಕೆ ಬಂದಿದ್ದು ಹೋದ ಒಲಿಂಪಿಕ್ಸ್ನಲ್ಲಿ. ಅದರಲ್ಲಿ ಒಂದು ಚಿನ್ನ, ಎರಡು ಬೆಳ್ಳಿ, ನಾಲ್ಕು ಕಂಚು ಪದಕಗಳಿದ್ದವು. ಅದೊಂದು ಅದ್ಭುತ ಸಾಧನೆ ಎನ್ಬೋದು ಫ್ರೆಂಡ್ಸ್. ಈ ವರ್ಷ ಡಬಲ್ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ಡಬಲ್ ಡಿಜಿಟ್ನ ದಾಟಬೇಕು ಅಂತೇಳಿ ಆ, ಕ್ರೀ ಭಾರತೀಯ ಕ್ರೀಡಾಪಟುಗಳು ಹೊರಟಿದ್ದಾರೆ ಫ್ರೆಂಡ್ಸ್. ಅವರಿಗೊಂದು thanks ಹೇಳೋಣ ಫ್ರೆಂಡ್ಸ್. ಯಾಕೆ ಅಂತೇಳಂದರೆ ಗೆದ್ದರಿಗೂ ಸೋತರಿಗೂ ಎರಡರಿಗೂ thanks ಹೇಳಿ ನಮ್ಮ ದೇಶ ರೆಪ್ರೆಸೆಂಟ್ ಮಾಡ್ತಿರೋಕ್ಕೆ thanks ಅಂತ ಹೇಳೋಣ. ಅದಕ್ಕೋಸ್ಕರ thanks ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ನಾವು ಆ, ನಮಗೆ ತ ಪದಕ ತಂದುಕೊಡುವಂತಹ ಟಾಪ್ ಮೆಡಲಿಸ್ಟ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಅವರಲ್ಲಿ ನಿಮಗೆ ಯಾರು ಸೂಕ್ತವಾಗಿ ನಾನು ಹೇಳಿದ್ದೀನಿ ಅಥವಾ ನಾನು ಯಾರನ್ನಾರು ಬಿಟ್ಟಿದ್ದೀನಿ ಅಂತ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಸ್ವಲ್ಪ ಮಾಹಿತಿ ಅವರಿಂದ ಪಡ್ಕೊಳ್ಳೋಣ. ಈಗ ಏನಂದರೆ, ಮೊದಲನೇದಾಗಿ ನೀರಜ್ ಚೋಪ್ರಾ ಅವರು. ಕಳೆದ ಒಲಿಂಪಿಕ್ಸ್ನಲ್ಲಿ ಅಥ್ಲೆಟಿಕ್ಸ್ನಲ್ಲಿ ಭಾರತಕ್ಕೆ ಮೊದಲು ಚಿನ್ನ ತಂದು ಕೊಟ್ಟಿದ್ದು ಇವರೇ ಫ್ರೆಂಡ್ಸ್. ಇವರು ಇವರಿಗೆ ಈ ಕೀರ್ತಿ ತಲುಪಲೇಬೇಕಾಗುತ್ತೆ ಫ್ರೆಂಡ್ಸ್. ಈಗ ಎರಡನೇದಾಗಿ ಪಿ ವಿ ಸಿಂಧು ಅವರು. ಇವ್ರ ಬಗ್ಗೆ ನೀವು ಹೇಳದೆ ಹೇಳದೇ ಬೇಕಾಗಿಲ್ಲ. ಯಾಕೆಂದರೆ ಇವರು ರಿಯೋ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ, ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಕಂಚು, ಎರಡು ಒಲಿಂಪಿಕ್ಸ್ನಲ್ಲೂ ಸತತವಾಗಿ ಭಾರತನ ರೆಪ್ರೆಸೆಂಟ್ ಮಾಡಿ ಎರಡು ಮೆಡಲ್ ತಂದು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಆ ಹೆಸರನ್ನ ಮುಂದೆ ತರ್ತೀವಿ. ಇನ್ನು ಮನು ಚಾಕರ್ ಹತ್ತು ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಗಮನಾರ್ಹ ಸಾಧನೆ ಮಾಡಿದ್ದಾರೆ ಫ್ರೆಂಡ್ಸ್ ಇವರು. ಇವರು ಸಹ ಭಾರತಕ್ಕೆ ಪದಕ ತರ್ಕೊ ತಂದುಕೊಡುವಂತಹ ನಿರೀಕ್ಷೆ ಹೆಚ್ಚಿದೆ ಫ್ರೆಂಡ್ಸ್ ಇವ್ರ ಮೇಲೂ. ಇನ್ನು ಸಾತ್ವಿಕ್ ರಾಂಕಿ ರೆಡ್ಡಿ ಅವರು ಮತ್ತು ಚಿರಾಗ್ ರೆಡ್ಡಿ ಇವರು ಬ್ಯಾಡ್ಮಿಂಟನ್ ಬ್ಯಾಡ್ಮಿಂಟನ್ನ ಡಬಲ್ಸ್ನಲ್ಲಿ ಭಾರತಕ್ಕೆ ಮೊದಲ ಒಲಿಂಪಿಕ್ಸ್ ಪದಕ ತಂದುಕೊಡಬಲ್ಲಂತಹ ಸಾಮರ್ಥ್ಯ ಇವರಲ್ಲಿದೆ. ಅದಕ್ಕೋಸ್ಕರ ಇವರು ಹೆಸರನ್ನು ತಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ನಾನು ಹಲವಾರು ಮಾಹಿತಿ ಅಥವಾ ಹಾಗೆ ಹಲವಾರು ವಿಷಯಗಳನ್ನ ಒಳಗೊಂಡಂತೆ ಇದನ್ನು ನಾನು ಕಲೆಕ್ಟ್ ಮಾಡಿ ಇದ್ರೆ ಈ ಪೇಪರ್ನಲ್ಲಿ ಸಂಗ್ರಹ ಮಾಡಿಕೊಂಡಿದ್ದೀನಿ ಫ್ರೆಂಡ್ಸ್. ಇದು ತಜ್ಞರ ಅಭಿಪ್ರಾಯ ಆಗಿರುತ್ತೆ ಫ್ರೆಂಡ್ಸ್. ಇವ್ರ ಸಾಧನೆ ಏನು ಅಂದರೆ, ಇವರು ವಿಶ್ವದಲ್ಲೇ ಮೊದಲ ಡಬಲ್ಸ್ ಬ್ಯಾಡ್ಮಿಂಟನಲ್ಲಿ ನಂಬರ್ ಒನ್ ರ್ಯಾಂಕ್ನಲ್ಲಿದ್ದಾರೆ ಫ್ರೆಂಡ್ಸ್. ಹಾಗೆ ಏಷ್ಯನ್ ಗೇಮ್ಸ್ನಲ್ಲಿ ಗೋಲ್ಡ್ ಮೆಡಲಿಸ್ಟು ಸಹ ಆಗಿದ್ದಾರೆ. ಭಾರತ ದೇಶಕ್ಕೆ ಗೋಲ್ಡ್ ತಂದುಕೊಟ್ಟಿದ್ರು ಫ್ರೆಂಡ್ಸ್. ಇನ್ನು ಲವ್ಲಿನಾ ಬಾರ್ಗೋ ಹೆನ್ ಇವರು ಈ ಬಾರಿ ಎಪ್ಪತ್ತೈದು ಕೆ ಜಿ ವಿಭಾಗದಲ್ಲಿ ಭಾರತಕ್ಕೆ ಪದಕ ತರ್ಕೊಬಲ್ಲಂತಹ ಇನ್ನೊಬ್ಬರು ಕ್ರೀಡಾಪಟು ಆಗಿದ್ದಾರೆ ಫ್ರೆಂಡ್ಸ್. ಇವ್ರ ಸಾಧನೆ ಏನಂತೇಳಂದರೆ, ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಇವರು ಕಂಚನ್ನ ತಂದು ಕೊಟ್ಟಿದ್ದರು. ಹಾಗಾಗಿ ಇವ್ರ ಮೇಲೂ ಸಹ ಒಂದು ಒಳ್ಳೆ ಇದಕ್ಕೆ ಬಹುದು ಫ್ರೆಂಡ್ಸ್. ಈಗ ನೆಕ್ಸ್ಟು ಅಂತಿಮ್ ಅಂತಿಮ್ ಫಂಗಲ್ ಮೂರು ಕೆ ಜಿ ವಿಭಾಗದಲ್ಲಿ ಇವರು ಸಹ ಈ ಬಾರಿ ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ಇವರು ಪದಕ ತಂದು ಕೊಡ್ತಾರೆ ಅಂತ ನಿರೀಕ್ಷೆ ಹೆಚ್ಚಿನ ಮಟ್ಟದಲ್ಲಿದೆ. ಇವ್ರದ್ದು ಕಳೆದ ವರ್ಷದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ನೋಡಿ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಇನ್ನು ಅದಿತಿ ಅಶೋಕ್ ಅವರು ಗಾಲ್ಫ್ ರ್ಯಾಂಕಿಂಗ್ನಲ್ಲಿ ಮೂವತ್ತೊಂಬತ್ತನೇ ಸ್ಥಾನಕ್ಕೆ ಇರುವ ಅದಿತಿ ಅವರು ಕಳೆದ ಕೆಲವು ವರ್ಷಗಳಿಂದ ಉತ್ತಮ ಪ್ರದರ್ಶನ ಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರು ಒಬ್ಬರು ಒಳ್ಳೆ ಕ್ರೀಡಾಪಟು ಆಗಿರೋದ್ರಿಂದ ಇವರಿಂದ ನಾವು ಒಂದು ಮೆಡಲ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಈಗ ಇನ್ನು ಭಾರತದ ಪುರುಷರ ಹಾಕಿ ತಂಡ, ಇದು ಗೊತ್ತೇ ಇದೆ. ನೀವು ಹೋದ ಒಲಿಂಪಿಕ್ಸ್ನಲ್ಲಿ ನೀವು ನೋಡಿದರೆ ಏನು ಗೋಲ್ಡ್ ಮೆಡಲ್ ಇಷ್ಟೇ ಆಗ್ತಾರೆ ಅಂತೇಳಿ ಅಂದ್ಕೊಂಡಿದ್ವು. ಆದರೆ ಏನು ಮಾಡೋಕ್ಕಾಗಲ್ಲ, ಕ್ರೀಡೆ ಆಟ ಅಂದರೆ ಹೀಗೆ ಇರುತ್ತೆ. ಕಂಚಿನ ಪದಕಕ್ಕೆ ತೃಪ್ತಿ ಪಡ್ಕೋಬೇಕಾಗಿತ್ತು. ಇದು ನಮ್ಮ ಭಾರತ ದೇಶದ ರಾಷ್ಟ್ರೀಯ ಕ್ರೀಡೆ. ಹಾಗೆ ಅತಿ ಹೆಚ್ಚು ಚಿನ್ನ ಪಡ್ಕೊಂಡಿರೋ ಗೇಮ್ಸಲ್ಲಿ ನಮ್ಮ ಭಾರತದಲ್ಲಿ ಅಂದರೆ ಅದೇ ಆಗಿರುತ್ತೆ ಫ್ರೆಂಡ್ಸ್. ಎಂಟು ಚಿನ್ನದ ಪದಕಗಳನ್ನು ಗೆದ್ದಿರ್ತೀವಿ ಫ್ರೆಂಡ್ಸ್. ಇನ್ನು ಅಮನ್ ಸೆಹ್ರಾವತ್ ಇವರು ವೇಗವಾಗಿ ಮತ್ತು ಚಾಣಾಕ್ಷತನದಿಂದ ರಿಂಗ್ನಲ್ಲಿ ಓಡಾಡುವ ಅಮನ್ ಕೌಶಲ್ ಭಾರತಕ್ಕೆ ಒಂದು ಪದಕನ ತಂದು ಕೊಡಬಲ್ಲರು ಅಂತೇಳಿ ಹೇಳ್ಬೋದು ಫ್ರೆಂಡ್ಸ್. ಇವರು ಇವ್ರದ್ದೇನು ಒಂದು ಸಾಧನೆ ಅಂತೇಳಂದರೆ, ಏಷ್ಯಾ ಚಾಂಪಿಯನ್ಶಿಪ್ನಲ್ಲಿ ಚಿನ್ನನ ತಂದಿದ್ದಾರೆ. ಹಾಗೆ ಮತ್ತೊಂದು ಏಷ್ಯನ್ ಗೇಮ್ಸ್ನಲ್ಲಿ ಕಂಚಿನ ಪದಕ ತಂದಿದ್ದಾರೆ ಫ್ರೆಂಡ್ಸ್. ಈ ವರ್ಷ ಇವ್ರ ಮೇಲೆ ಒಳ್ಳೆ ಹೋಪ್ ಇದೆ. ಇವರು ಸಹ ಗೋಲ್ಡು ಅಥವಾ ಸಿಲ್ವರ್ ತಂದು ಕೊಡ್ತಾರೆ ಅಂತೇಳಿ ನಿರೀಕ್ಷೆ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಇನ್ನು ಮೀರಾಬಾಯಿ ಜಾನು ಅವರು, ಈ ಇವ್ರ ಬಗ್ಗೆ ಹೇಳೋಕ್ಕಾಗಿಲ್ಲ. ಹೋದ ಬಾರಿ ನಮಗೆ ಮೆಡಲ್ ತಂದು ಕೊಟ್ಟಿದ್ದರು, ಒಳ್ಳೆ ಕ್ರೀಡಾಪಟು ಅವರು. ಈಗ ಇತ್ತೀಚೆಗೆ ಇನ್ನೂರು ಕೆ ಜಿಯನ್ನು ತೂಕದ ಏನು ಎತ್ತಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇವ್ರ ಮೇಲೆ ಒಳ್ಳೆ ಭರವಸೆ ಇಕ್ಕೊಂಡಿದ್ದಾರೆ ಫ್ರೆಂಡ್ಸ್. ಇವ್ರ ಸಾಧನೆ ಏನು ಅಂದರೆ, ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ತಂದಿದ್ರು, ಅಂದರೆ ಹೋದ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ತಂದಿದ್ರು ಫ್ರೆಂಡ್ಸ್. ಇನ್ನು ಸಿಫ್ತ್ ಕೌರ್ ಸಮ್ರಾ ಅಂತೇಳಿ ಇವರು ಐವತ್ತು ಮೀಟರ್ ಶೂಟಿಂಗ್ನಲ್ಲಿ ತನ್ನ ಹೆಸರಿಗೆ ವಿಶ್ವ ದಾಖಲೆಯನ್ನು ಬರೆದುಕೊಂಡಿರುವಂತಹ ಬ ಭರವಸೆ ಮೂಡಿಸಿದ್ದಾರೆ. ಇವ್ರ ಸಾಧನೆ ಏನು ಅಂದರೆ, ಏಷ್ಯನ್ ಗೇಮ್ಸ್ನಲ್ಲಿ ಇವರು ಸಹ ಚಿನ್ನ ಒಂದು ಬಾರಿ ಒಂದು ಬಾರಿ ಬೆಳ್ಳಿ ತಂದಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈಗ ಒಲಿಂಪಿಕ್ಸ್ನಲ್ಲಿ ಒಳ್ಳೆ ಸ ಅದ್ಭುತ ಸಾಧನೆ ಮಾಡಿ ನಮ್ಮ ದೇಶಕ್ಕೆ ರೆಪ್ರೆಸೆಂಟ್ ಮಾಡ್ತಿರೋದ್ರಿಂದ ಒಂದೊಳ್ಳೆ ಪದಕ ತಂದು ಕೊಡ್ತಾರೆ ಅಂತೇಳಿ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಆರ್ಚರಿ ತಂಡ ಈ ಬಾರಿ ಸಂಪೂರ್ಣ ತಂಡಗಳೊಂದಿಗೆ ಪ್ಯಾರಿಸ್ ಪ್ರವಾಸ ಕೈಗೊಂಡಿರುವ ಭಾರತದ ಎಲ್ಲ ಐದು ವಿಭಾಗಗಳ ಸ್ಪರ್ಧೆಗಳು ಸ್ಪರ್ಧಿಸಿದ್ದಾರೆ ಫ್ರೆಂಡ್ಸ್. ಅವರು ಸಹ ಒಂದು ಮೆಡಲ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಇನ್ನು ನಮಗೆ ಕರ್ನಾ ಇಷ್ಟು ಜನನ ನಾನು ಟಾಪ್ ಮೋಸ್ಟ್ ವರ್ಲ್ಡ್ ಮೆಡಲಿಸ್ಟ್ ಅಂತೇಳಿ, ಗೋಲ್ಡ್ ಅಂತಲ್ಲ, ಗೋಲ್ಡು ಸಿಲ್ವರ್ ಅಥವಾ ಕಂಚು ಕಂಚಿನ ಪದಕ ತರ್ತಾರೆ ಅಂತೇಳಿ ನಾನು ಎಕ್ಸ್ಪೆಕ್ಟ್, ನಾನಂತಲ್ಲ, ವಿದ್ವಾಂಸರಿಂದ ಎಕ್ಸ್ಪೆಕ್ಟ್ ಮಾಡಿರೋದು, ಇವರಿಂದ ಪದಕ ಬರ್ಬೋದು ಅಂತ. ಹಾಗೆ ಈ ವರ್ಷ ನಮ್ಮದು ಡಬಲ್ ಡಿಜಿಟ್ ದಾಟ್ಬೋದು ಪದಕಗಳಲ್ಲಿ ಅಂತೇಳಿ ಹೇಳ್ತಿದ್ದಾರೆ ಫ್ರೆಂಡ್ಸ್. ಈ ವರ್ಷ ಇಷ್ಟು ದಿನಗಳಿಗಿಂತ ಹೆಚ್ಚಿನದಾಗಿ ಪದಕ ತಂದು ಕೊಡ್ಬೋದು ಈ ಒಲಿಂಪಿಕ್ಸ್ ಅಂತೇಳಿ ಹೇಳ್ತಿದ್ದಾರೆ ಫ್ರೆಂಡ್ಸ್. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ಒಂಬತ್ತು ಜನ ಕರ್ನಾಟಕದ ಮಂದಿ ಇದು ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಅಂದರೆ ಒಂಬತ್ತು ಜನ ಸ್ಪರ್ಧಾಳುಗಳು ನಾವು ಇದಕ್ಕೆ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಅವ್ರಿಗೊಂದು ಆಲ್ the best ಹೇಳಿ ಫ್ರೆಂಡ್ಸ್. ಯಾಕೆಂದರೆ ನಮ್ಮ ಕರ್ನಾಟಕದಿಂದ ಭಾರತ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಅಂದರೆ ಅದು ಕರ್ನಾಟಕಕ್ಕೆ ಒಂದು ಹೆಮ್ಮೆ ಫ್ರೆಂಡ್ಸ್. ಈಗ ಏನಂತೇಳಂದರೆ, ಅಶ್ವಿನ್ ಪೊನ್ನಪ್ಪ ಅವರು ಮೊದಲನೇದಾಗಿ, ಅದಿತಿ ಅಶೋಕ್, ದಿನಿ ದಿನಿಧಿ ದೇಸಿಂಗು, ಎಂ ಆರ್ ಪೂವಮ್ಮ, ಅರ್ಚನ್ ಕಾಮತ್, ಹಾಗೆ ಶ್ರೀ ಹರಿ ನಟರಾಜ್, ರೋಹನ್ ಚೋಪ್ರಾ, ನಿಶಾಂತ್ ದೇವ್, ಮಿಜಾ ಜಾಕೋ ಅವರು. ಹಾಗೆ ಇಷ್ಟು ಜನ ಸಹ ಕರ್ನಾಟಕದಿಂದ ರೆಪ್ರೆಸೆಂಟ್, ಭಾರತ ದೇಶವನ್ನು ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ಇವರು ಸಹ ಮೆಡಲ್ ತಂದು ನಮ್ಮ ದೇಶಕ್ಕೆ ಒಂದು ಹೆಮ್ಮೆನ ತಂದುಕೊಳ್ಳಿ, ಹಾಗೆ ಕರ್ನಾಟಕದ ಕೀರ್ತಿ ಸ್ಫೂರ್ತಿಯನ್ನು ಎತ್ತಿ ಹಿಡೀಲಿ ಅಂತೇಳಿ ನಾವು ಆಶಿಸೋಣ ಫ್ರೆಂಡ್ಸ್. ಅವರಿಗೆಲ್ಲ ಒಂದು ಧನ್ಯವಾದಗಳು. ಹಾಗೆ ಆಲ್ the best ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ friends. Thank you for watching. Please ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್.